ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ಇವತ್ತಿನ ಒಂದು ತಂತ್ರ ಬಗ್ಗೆ ಹೇಳ್ತಾ ಇದ್ದೀನಿ ಕೇಳಿ. ಮೆಣಸಿನ ಕಾಳು ಅಂತ ಅಡುಗೆಗೆ ಬಳಸ್ತಾರಲ್ಲ, ಆ ಕಾಳು ನಿಮಗೆ ಗೊತ್ತಿರ್ಬೋದು ಅನಿಸುತ್ತೆ. ಅದರಿಂದ ನೀವು ಯಾರನ್ನಾದರೂ ಪಡ್ಕೋಬೇಕಂತ ಅಂದ್ಕೊಂಡಿದ್ರೆ, ಇದು ಸುಲಭ ಅಂತ ನೀವು ಅಂದ್ಕೊಂಡಿದ್ರೆ, ಹೌದು, ತುಂಬ ಸುಲಭ ಇದೆ. ಏನಿಲ್ಲ, ಹೇಳ್ತೇನೆ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ಲವ್ ಪ್ರಾಬ್ಲಮ್ದು, ಮ್ಯಾರೇಜ್ದು, ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಡಿಸ್ಪ್ಲೇಯಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಕಾಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಕೇವಲ 2 ದಿನದಲ್ಲಿ ನಾವು ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಸುಮಾರು ಹತ್ರ ಕೇಳಿಬಿಟ್ಟು ಹಣ ಹಾಕಿ ಮೋಸ ಹೋಗಿರ್ತೀರ, ಸುಮಾರು ವೀಡಿಯೋ ನೋಡಿಬಿಟ್ಟು ಮಾಡಿರ್ತೀರ, ಪರಿಹಾರ ಆಗಿರಲ್ಲ. ಅದು ನಿಮ್ಮ ಕೈಗುಣ ಇಂದನೋ ಅಥವಾ ನಿಮ್ಮ ಟೈಮ್ ಚೆನ್ನಾಗಿರಲ್ಲೋ ಅಥವಾ ಶ್ರದ್ಧೆ ಭಕ್ತಿಯಿಂದ ಮಾಡಿರಲ್ಲೋ, ಏನೋ ಒಂದಾಗಿ ನಿಮ್ಮ ಕೈಯಿಂದ ಪರಿಹಾರ ಆಗಿರಲ್ಲ. ಡಿಸ್ಪ್ಲೇನಲ್ಲಿ ನಂಬರ್ ಇದೆ, ಕಾಲ್ ಮಾಡಿ. ನಿಮ್ಮದು ಯಾವುದೇ ಒಂದು ಸಮಸ್ಯೆ ಇದ್ದರೂ ಪರಿಹಾರ ಮಾಡಿಕೊಡೋದು ನಮ್ಮ ಜವಾಬ್ದಾರಿ. ಹೌದು ನೋಡಿ, ನೀವು ಏನು ಮಾಡಬೇಕಂದ್ರೆ ಒಂದು ಬಿಳಿ ಬಟ್ಟೆ ತಗೊಂಡು ಒಂದು ಕಪ್ಪು ಮಾರ್ಕರಿಂದ ಆ ಬಿಳಿ ಬಟ್ಟೆ ಮೇಲೆ ನಿಮ್ಮ ಹೆಸರು ಅವರ ಹೆಸರನ್ನು ಬರೆದ್ಬಿಟ್ಟು ಈ ಒಂದು ಮುಡಿಯಷ್ಟು ಈ ಮೆಣಸು ಕಾಳನ್ನು ನೀವು ಹಾಕಬೇಕಾಗ್ತದೆ. ಈ ಮೆಣಸು ಕಾಳನ್ನು ನೀವು ಹಾಕಿಬಿಟ್ಟು ವೀಕ್ಷಕರೇ, ಸಂಪೂರ್ಣವಾಗಿ ಒಂದು ಗಂಟನ್ನು ಕಟ್ಟಿಬಿಟ್ಟು ಒಂದು ಮಂತ್ರ ಹೇಳ್ತೇನೆ, ಆ ಮಂತ್ರವನ್ನು ಪಠನೆ ಮಾಡಿ. ಆ ಮಂತ್ರ ಏನಪ್ಪ ಅಂದರೆ, ಓಂ ಕಾಮದೇವಾಯ ಸರ್ವವಶಂ ಸರ್ವವಶಂ ಪಟ್ ಸ್ವಹ ಅಂತ ಈ ಒಂದು ಮಂತ್ರ ನೀವು 12 ಬಾರಿ ಪಠಣೆ ಮಾಡಿಬಿಟ್ಟು 3 ರಸ್ತೆ ಸೇರೋ ಜಾಗದಲ್ಲಿ ಬಿಸಾಕಿಬಿಟ್ಟು ಬನ್ನಿ ಸಾಕು. ಅವರು ಎಲ್ಲೇ ಇರಲಿ, ಯಾವುದೋ ಒಂದು ಜಾಗದಲ್ಲಿರಲಿ, ಅವರಾಗೆ ಅವರೇ ನಿಮ್ಮ ಹತ್ತಿರ ಬರಬೇಕಂತ ಅಂದ್ಕೊಂಡಿದ್ದರೆ ಈ ಒಂದು ಕೆಲಸವನ್ನು ಮಾಡಿ. ಖಂಡಿತ ಅವರು ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರಬೇಕು, ಅವರಾಗೆ ಅವರೇ ನಿಮ್ಮ ಹತ್ತಿರ ಬರಬೇಕಂದ್ರೆ ಈ ಒಂದು ಕೆಲಸವನ್ನು ಮಾಡಿ ಸಾಕು, ಬಂದೇ ಬರ್ತಾರೆ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.